ಅಬಾ ಬಾ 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 ಬಾ, ಏನು ಗದ್ರಿ ನಮ್ಮ ಎಂಜರ್ಕುಂಟಿ ಬಸವೇಶ್ವರ ಜಾತ್ರೆ ಗದ್ಲ ಅಂತೇನ್ರಿ. ಅಲ್ರಿ, ಗುಡಿ ಮುಂದ ಭಜನೆ ತಾಳ, ಗುಡಿಯಿಂದ ಟಗರಿನ ಕಾಳಗ, ಗುಡಿ ಬಲಕ್ಕ ಕಬಡ್ಡಿ ಮೇಳ, ಗುಡಿ ಎಡಕ ನಾಟಕದ ಮೇಳ. ಸುತ್ತಮುತ್ತ ನೋಡಿದ್ರಿ ನಮ್ಮ ಬಾಟ್ಲಿ ಭಗವಂತರ ಮೇಳ್ರಿ. ಅಲ್ರಿ, ಅದಾಗ ಅದಲ್ದಾಗ್ರಿ ನಮ್ಮ ಯಪ್ಪಲ್ದಿನಿ ಮಾಸ್ತರ, ನಮ್ಮ ಯಪ್ಪಲ್ದಿನಿ ಅಜ್ಜರ ನಾಟಕದ ಮೇಳ ನೋಡ್ರಿ. ಅಪ್ಪ ಬ ಹೆಂಗೈತೆ ಅವನ ಬಳಗ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡದ ಹೆಂಗ ಗೆಳೆಯ ನಿನಗ ಮೋಸ, ಮಾಡದ ಹೆಂಗ ಗೆಳೆಯ ನಿನಗ ಮೋಸ.
ಹುಡುಗಿ ನಿನ್ನ ಗ್ಯಾರೇಜನಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜನಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಹಕ್ಕತಿ ಮನದಾಗ. ಏ ಹುಡುಗಿ,
ಹಾ,
ಹೋಗನ್ನಡಿ ಸಾಲಿ ಸಂಧ್ಯಾಗ, ಹೋಗನ್ನಡಿ ಕಬ್ಬಿಣ ಪಡದಾಗ.
ಅದಾಗ ಗದಲ್ದಾಗ ಇಪ್ಪತ್ತೊಂದು ತಾಸು ನಿಂದಿರ್ತೈತಿ ಅಜ್ಜನ ಪ್ರಸಾದ.
ನೀ ಯಾರವ ನಮ್ಮ ಸೀಣ್ಯಪ್ಪ ಅಜ್ಜನ್ಕಿಂತ ದೊಡ್ಡಾಕಿ?
ನಾನು ಆ ಮೂರ್ಯಾಳ ಮೂತನ್ ಪಾದ ಹಿಡ್ದಕ್ಕೆ ಅದೀನಿ.
ಅಯ್ಯೋ, ನೀನಾ ನನ್ನ ಪ್ರೇಮದ ರತ್ನ. ಗಟ್ಟಿ ಹಿಡಿದ ಗುರುವಿನ ಪದ ಬಿಡ, ಈಗ ನನ್ನ ಎದೆ ಮುಟ್ಟ. ಆ ಹೃದಯ ಏನಂತ ಕೇಳ, ಆಮೇಲೆ ಉತ್ತರ ಹೇಳ ಹುಡುಗಿ ನನಗ.
ಏನು ನೀನು ಮೂರ್ಯಾಳ ಮುತ್ತನ್ ಫೋಟೋ ಹೃದಯದಾಗ ಇಟ್ಕೊಂಡಿದ್ಯಾ?
ಹ್ಞೂ, ಮತ್ತೆ ನೀನು ಪುಟ್ಟಿ ಇರುವಾಗಲೇ ಈ ಪುಟ್ಟ ಹೃದಯದಲ್ಲಿ ಇಟ್ಕೊಂಡು ಅನೇಕ ವರ್ಷಗಳಾಗಿವೆ ಚಿನ್ನ.
ಯವ್ವೋ, ನಾ ಹೆಂಗ ಮಾಡ್ಲಿ, ನೀನ್ ಹೆಂಗ ಉತ್ತರ ಕೊಡ್ಲಿ ನಾನು?
ನೀನ್ ಹೆಂಗಾರ ಮಾತಾಡು, ಅದು ನನಗ ಕಾಮ ಕಸ್ತೂರಿ ಮಲ್ಲಿಗೆ ಹೂವಾಗಿರ್ತ. ನೀ ಬರೇ ಮನಸ್ಸಿನಿಂದ ಮಾತಾಡಿದ್ರು ನನಗ ಮಲ್ಲಿಗೆ ಹೂವಾಗಿರ್ತ. ನೀನಾಗ ನನ್ನ ಕೈ ಹಿಡ್ದಂದ್ರ ಶಿವನಂತ ಮಗನಾಡಿದ ಸಂಸಾರ ಮಾಡಲೇ ಹುಡುಗಿ.
ಈಗ ಇರಾಕ ಮನಿ ಕೊಟ್ಟತ್ತಲ್ಲ?
ಇರಾಕ್ ಮನಿ ಆಟ ಕಾರತ್ನ, ಹತ್ತಾರ ಕಾರ್ ಐತಿ, ಬಿತ್ತಾಕ ಹೊಲ ಐತಿ, ರೊಕ್ಕ ಇಡಾಕ ಟಿಜಿರ್ ಐತಿ, ಮತ್ತೇನ ಬೆಣ್ಣೆ ಇಡಾಕ ಗಡಿಗೆ ಐತಿ, ನೀನು ಹೃದಯ ಎಂಬ ಮೈಡಿ ಹತ್ತಾಕ ಬಾರವಾದ ಮೆಟ್ಟಿಲ್ ಐತಿ, ರಾತ್ರಿ ಹಿಂಗ ಹಾಲು ಕೂಡ ಕುಡಿಯಾಕ ಬಂಗಾರದ ಬಟ್ಲ ಐತಿ, ಮುಂದ ಹುಟ್ಟ ಕೂಸಿಗ ರಿಂಗ್ ಹಾಕಿ ದುಡ್ಲಕ್ ರಿಂಗ್ ಹಾಕಿ ಆಡಿ ಮಾಸ ಪೆಳ್ಳಿ ತೊಡ್ಲ ಐತೆ ಹುಡುಗಿ.
ಈಗ ಹಿಂಗೆಲ್ಲ ಇಟ್ಟಿ ಅಂತಂದ್ವಿ ಮತ್ತೆ ಇದ ರೂಪಾಯಿ ಒಂದ್ ಜಾಡ್ಸ ನಾನು.
ಜಾಡ್ಸ್ ಜಾಡ್ಸ್ ಮತ್ತೆ ನನಗೆ ಯಾಕೆ ನಿದ್ದೆ ಬರಕಂತೈತೆ, ಜಾಡ್ಸ್ ಒಂದ್ ಸ್ವಲ್ಪ ನಿದ್ದೆ ಐತಿ.
ಕಂಬಳಿ ಕರಿ ಕಂಬಳಿ ಕರಿ ಕಂಬಳಿ ಬುಡಕ ನೀ ಹಾಸ.
ಎದಕ
ಹಾ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಭೀಮ್ಯಾ ನೀ ಅದಿಯೋ ಬಲ್ ಬಿರುಸ.
ಬೀಳ
ಹಾ ಭೀಮ್ಯಾ ನೀ ಅದಿಯೋ ಬಲ್ ಬಿರುಸ, ಮಾಡತಿ ಕರೆಂಟ್ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ.
ಗಾಡಿ ಹೊಡೆಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿಗೆ ಮಳ್ಳಿ ಸುಳ್ಳ ಯಾಕ ಈ ತುರ್ಸ,
ನೀ ಬಿರುಸ
ನನ್ನ ಹರಸ. ಏ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ ನಡಿ. ಮಲ್ಲಿ ಮಲ್ಲಿ ಬಾರ ಲಘು ಮಾಡಿ ಮಗ್ಗಲಕ,
ಯಾರು ಇಲ್ಲ ಬಾರೋ ಏ ಭೀಮ್ಯಾ ಹಿತ್ತಲಕ.
ಎಂದ ಬರ್ತಿ ಹೇಳ ನೀ ನಮ್ಮ ತ್ವಾಟಕ್ಕ.
ಹೊತ್ತು ಗೊತ್ತು ನೋಡಿ ತುಡುಗೀಲೆ ಬರಬೇಕ.
ವಾರೆ ವಾಯಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡದಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ಕುಣಿಯೋಣ ತಣಿಯೋಣ ಬರೆಯೋಣ ಮಾವ ಏನಂತಿ?
ಹಿಡಿತಂತಿ.